ಇದೆ. ಈ ಧಾರವಾಡ ಜಿಲ್ಲೆ ಆಗ್ಲಿ, ನಮ್ಮ ಕರ್ನಾಟಕ ಆಗ್ಲಿ, ನಮ್ಮ ಭಾರತಕ್ಕೆ ಈ ಹವನದಿಂದ ಏನು ಅಪವಿತ್ರ ಆಗಿದೆನೋ ಅದು ಶುದ್ಧಿ ಆಗ್ಲಿ ಅಂತಕೊಂಡು ಇವತ್ತು ದಿವಸ ದುರ್ಗಾದೇವಿ ಹೋಮವನ್ನು ಮಾಡ್ತಾ ಇದ್ದೀವಿ. ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾ ಗತೋ ವಿವಾ.
ಇದೊಂದು ಸರ್ಕಾರದ ಈ ಕಾರ್ಯಕ್ರಮದಲ್ಲಿ ಕುರಾನ್ ಪಠಣ ಮಾಡೋದಾಗಲಿ ಅಥವಾ ಸರ್ಕಾರದ ಈ ಕಾರ್ಯಕ್ರಮದಲ್ಲಿ ಹಿಂದೆ ತಮ್ಮ ಪಕ್ಷದ ಪದಾಧಿಕಾರಿಗಳಾದ ಸೋನಿಯಾ ಗಾಂಧಿ ಅವ್ರದ್ದು ಕಾಂಗ್ರೆಸ್ ಪಕ್ಷದ ಸಿಂಬಾಲನ್ನು ಬ್ಯಾನರನ್ನು ಹಾಕೊಳ್ಳೋದು ಇದು ಸರಿಯಲ್ಲ.
ಮೊದಲಿಗೆ ಆರಂಭದಲ್ಲೇ ವಿಘ್ನ ವಿನಾಶಕನ ಹಾಡನ್ನು ಹಾಡಿಸಿ ಮತ್ತೆ ನಂತರ ಒಂದು ಕುರಾನ್ ಪಠಣ ಮಾಡಿಸಿದ್ದು ನಿಜ. ಶಾಸಕರಿಗೆ ನಾನು ಒಂದು ಮಾತು ಹೇಳಕ್ಕೆ ಬಯಸ್ತೀನಿ. ಶಾಸಕರ, ನೀವು ಅಭಿವೃದ್ಧಿ ಮಾಡಿಕೊಂಡು ಸಿಕ್ಕ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಬೇರೆ ಬೇರೆ ಇಲಾಖೆಯಿಂದ ನೀವು ದುಡ್ಡು ತೊಗೊಂಡು ಬಂದು ನೀವು ರುದ್ರ ಪಠಣ ಮಾಡಿಸ್ರಿ, ಹೋಮ ಹವನ ಮಾಡಿಸ್ರಿ, ಸಾರ್ವಜನಿಕರಿಗೆ ಒಳ್ಳೆ ಆಗುವಂಥ ಕೆಲಸ ಆಗುತ್ತೆ. ನೀವು DC office, DC ಕಚೇರಿ ಮುಂದೆ ಇವತ್ತೇನು ನೀವು ರುದ್ರ ಪಠಣ ಮಾಡಿದ್ರಿ, ಇದೇ ರುದ್ರ ಪಠಣ ಅದು ಅನುದಾನ ತೊಗೊಂಡು ಬಂದು ನಮ್ಗೆ ಸಾರ್ವಜನಿಕರ ಕೆಲಸ ಮಾಡಿ ರುದ್ರ ಪಠಣ ಮಾಡಿಸಿದ್ರೆ ಒಳ್ಳೇದಿತ್ತು.
ಧಾರವಾಡದಲ್ಲಿ ಸರ್ಕಾರಿ ಕಾರ್ಯಕ್ರಮದಲ್ಲಿ ಕುರಾನ್ ಪಠನೆ ನಡೆದಿರುವುದರಿಂದ ರಾಜಕೀಯ ವಾತಾವರಣ ಕಾವೇರಿದೆ. ರಾಜ್ಯ ಸರ್ಕಾರ ಮುಸ್ಲಿಂ ಸಮುದಾಯದ ಓಲೈಕೆಯಲ್ಲಿ ನಿರತವಾಗಿದೆ ಎಂದು ಆರೋಪಿಸುತ್ತಾ ಬಿಜೆಪಿ ಧಾರವಾಡ ಡಿಸಿ ಕಚೇರಿ ಮುಂದೆ ತೀವ್ರ ಪ್ರತಿಭಟನೆ ನಡೆಸಿದ್ದಾರೆ. ವಿಧಾನಸಭೆ ವಿರೋಧ ಪಕ್ಷದ ಉಪನಾಯಕರಾಗಿರುವ ಅರವಿಂದ್ ಬೆಲ್ಲದ್ ಅವರ ನೇತೃತ್ವದಲ್ಲಿ ಬಿಜೆಪಿ ಕಾರ್ಯಕರ್ತರು ರುದ್ರಪಠಣ ಮತ್ತು ಹೋಮ ಹವನ ನಡೆಸಿ ವಿನೂತನ ರೀತಿಯಲ್ಲಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅರವಿಂದ್ ಬೆಲ್ಲದವರು ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಸೇರಿದಂತೆ ಸರ್ಕಾರದ ನಾಯಕರ ಮೇಲೆ ಗಂಭೀರ ಆರೋಪವನ್ನ ಮಾಡಿದ್ದು, ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಒಂದೇ ಧರ್ಮದ ಕುರಾನ್ ಪಠನೆ ನಡೆಸುವುದು ಸರಿಯಲ್ಲ, ಇದು ರಾಜ್ಯದ ಜನತೆಗೆ ತಪ್ಪು ಸಂದೇಶ ನೀಡುತ್ತದೆ ಎಂದು ಅವರು ಹೇಳಿಕೆಯನ್ನ ನೀಡಿದ್ದು, ಅವರ ಪ್ರಕಾರ ಸಿದ್ದಾರೂಢ ಮಠದ ಸಾನ್ನಿಧ್ಯದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕುರಾನ್ ಪಠನೆ ಮಾಡುವುದು ಶಿಷ್ಟಾಚಾರದ ಉಲ್ಲಂಘನೆಯಾಗಿದೆ. ಇದು ಸರ್ಕಾರದ ಧರ್ಮ ಪಕ್ಷಪಾತದ ನಿಜ ಮುಖ. ಸನಾತನ ಧರ್ಮದ ಸಾನ್ನಿಧ್ಯದಲ್ಲಿ ಇಂಥ ಘಟನೆ ನಡೆಸುವುದು ಖಂಡನೀಯ ಎಂದು ಅವರು ಆರೋಪವನ್ನ ಮಾಡಿದ್ದು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಿಜೆಪಿ ನಾಯಕರು ಕಾಂಗ್ರೆಸ್ ಪಕ್ಷದ ಧರ್ಮ ಪಕ್ಷಪಾತದ ರಾಜಕಾರಣದ ವಿರುದ್ಧ ಧ್ವನಿ ಎತ್ತಿದ್ದು, ಇನ್ನೊಂದೆಡೆ ಈ ಆರೋಪವನ್ನ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಾಗರಾಜ್ ಗೌರಿ ತಳ್ಳಿ ಹಾಕಿದ್ದಾರೆ. ನಾಗರಾಜ್ ಗೌರಿ ಪ್ರತಿಕ್ರಿಯಿಸುತ್ತಾ, ಇದು ಯಾವುದೇ ಸರ್ಕಾರಿ ಕಾರ್ಯಕ್ರಮವಲ್ಲ, ನಮ್ಮ ಕಚೇರಿ ಉದ್ಘಾಟನೆ ಮತ್ತು ಅನುದಾನ ನೀಡಿದ ಶಾಸಕರಿಗೆ ಧನ್ಯವಾದ ಸಲ್ಲಿಸುವ ಖಾಸಗಿ ಕಾರ್ಯಕ್ರಮ. ಮೊದಲಿಗೆ ವಿಘ್ನೇಶ್ವರ ಮಂತ್ರ, ಬಳಿಕ ಕುರಾನ್ ಪಠನೆ ನಡೆದಿದೆ, ಇದರಲ್ಲಿ ತಪ್ಪೇನಿದೆ? ಇದು ಗಾಂಧಿ ಭಾರತ. ಅವರು ಅರವಿಂದ್ ಬೆಲ್ಲದವರನ್ನ ಪ್ರಚಾರ ಪ್ರಿಯ ಶಾಸಕನೆಂದು ಟೀಕಿಸಿದ್ದು, ವಿಷಯದ ಅರ್ಥ ಮಾಡಿಕೊಳ್ಳದೆ ರಾಜಕೀಯ ಪ್ರಚಾರಕ್ಕಾಗಿ ವಿವಾದವನ್ನ ಸೃಷ್ಟಿಸುತ್ತಿದ್ದಾರೆ ಎಂದು ಆರೋಪವನ್ನ ಮಾಡಿದ್ದಾರೆ. ಧಾರವಾಡದಲ್ಲಿ ಶುರುವಾದ ಈ ವಿವಾದ ಈಗ ಹುಬ್ಬಳ್ಳಿಯವರೆಗೂ ಬಿಸಿ ಚರ್ಚೆಗೆ ಕಾರಣವಾಗಿದೆ. ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಧಾರ್ಮಿಕ ಪಠಣದ ವಿಷಯ ಮತ್ತೊಮ್ಮೆ ರಾಜಕೀಯ ಬಿಕ್ಕಟ್ಟಿಗೆ ಎಡೆ ಮಾಡಿಕೊಟ್ಟಿದೆ. ವರದಿ ಕಲ್ಮೇಶ್ ಮಂಡಾಳ್, ಸಾಲಾರ್ ನ್ಯೂಸ್, ಹುಬ್ಬಳ್ಳಿ, ಧಾರವಾಡ.
ರಾಜ್ಯದ ಆಡಳಿತ ಮಾಡುವಂಥವ್ರು ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ಅವರ ಮಂತ್ರಿಮಂಡಲದ ಸದಸ್ಯರಾಗಲಿ, ಇವರೆಲ್ಲರೂ ಕೂಡ ಸರ್ವರಿಗೂ ಸಮಚಿತ್ತದಿಂದ ಸಮಭಾವದಿಂದ ನೋಡುವಂಥವ್ರು ಆಗ್ಬೇಕು. ಯಾರಿಗೆ ಒಬ್ಬರನ್ನ ಓಲೈಕೆ ಮಾಡೋದಾಗಲಿ, ಯಾವುದೋ ಒಂದು ಧರ್ಮದ ಓಲೈಕೆ ಮಾಡುವಂಥದ್ದಾಗಲಿ ಅದು ಸಲ್ಲದು. ಅದರಲ್ಲಿಯೂ ವಿಶೇಷವಾಗಿ ಸರ್ಕಾರದ ಕಾರ್ಯಕ್ರಮದಲ್ಲಿ ಕೇವಲ ಒಂದೇ ಧರ್ಮದ ಒಂದು ಪಠಣ, ಕುರಾನ್ ಪಠಣ ಮಾಡೋದೇನೈತಿ, ಅದು ತಪ್ಪ ಸಂದೇಶವನ್ನು ಇಡೀ ರಾಜ್ಯದ ಜನತೆಗೆ ಕೊಡುವಂಥ ಕೆಲಸ ಆಗೈತೆ. ಅದರಲ್ಲೂ ಅದು ವಿಶೇಷವಾಗಿ ನಡೆದಿದ್ದು ಸಿದ್ಧಾರೂಢ ಸ್ವಾಮೀಜಿಯವರ ಸನ್ನಿಧಿಯಲ್ಲಿ. ಯಾವ ಸಿದ್ಧಾರೂಢರು ಸನಾತನ ಧರ್ಮದ ಅದ್ವೈತ ಸಿದ್ಧಾಂತವನ್ನು ಬೋಧಿಸಿದರು, ಸರ್ವರಿಗೂ ಸಮನಾಗಿ ನೋಡುವಂಥ ಒಂದು ವಿಶಿಷ್ಟ ಪದ್ಧತಿ ಸಿದ್ಧಾರೂಢ ಮಠದಲ್ಲಿ ಏನೈತಿ, ಯಾವ ಡಾಕ್ಟರ್ ರಾಜ್ಕುಮಾರ್ ಆದಿಯಾಗಿ ಎಲ್ಲರೂ ನಡ್ಕೊಂಡ್ರು ಅದರ ಮೂಲಕ ದೇವರ ಸಾನ್ನಿಧ್ಯಕ್ಕೆ ಹೋಗಲಿಕ್ಕೆ ಪ್ರಯತ್ನವನ್ನು ಮಾಡಿದರು. ಆ ಸಿದ್ಧಾರೂಢರ ಸಾನ್ನಿಧ್ಯದಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಕುರಾನ ಪಠಣ ಮಾಡಿಸುವಂಥ ಕೆಲಸ ಶ್ರೀ ಸಂತೋಷ್ ಲಾಡ್ ಅವರ ನೇತೃತ್ವದ ಸರ್ಕಾರಿ ಕಾರ್ಯಕ್ರಮದಲ್ಲಿ ಆಯಿತು. ಅದಷ್ಟಲ್ಲ, ಆ ಸರ್ಕಾರಿ ಕಾರ್ಯಕ್ರಮ ಆಗಿದ್ದರೂ ಕೂಡ ಆ ಸರ್ಕಾರಿ ಕಾರ್ಯಕ್ರಮದ ಬೆನ್ನ ಹಿಂದಿರುವಂಥ ಏನು ಪೋಸ್ಟ್ರು ಬ್ಯಾನರು ಏನಿತ್ತು, ಅಲ್ಲೇ ಕಾಂಗ್ರೆಸ್ಸಿನ ಪದಾಧಿಕಾರಿಗಳ ಫೋಟೋಗಳನ್ನು ಹಾಕಿ ಸರ್ಕಾರಿ ಕಾರ್ಯಕ್ರಮವನ್ನು ಮಾಡಿದರು. ಅದು ಈಗ ಕೆಲವರು ಕಾಂಗ್ರೆಸ್ ಕಾರ್ಯಕರ್ತರು ಅದು ಸರ್ಕಾರಿ ಕಾರ್ಯಕ್ರಮ ಇದ್ದಿದ್ದಲ್ಲ, ಪಕ್ಷದ ಕಾರ್ಯಕ್ರಮ ಅಂತ ಹೇಳುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಹಾಗಿತ್ತಂದ್ರೆ ಆ ಪಕ್ಷದ ಕಾರ್ಯಕ್ರಮನ ಆಗಿತ್ತಂದ್ರೆ ಅಲ್ಲಿ ಸರ್ಕಾರಿ ಅಧಿಕಾರಿಗಳಾದ ZP CEO Bhuvanesh Kumar ಅವರಿಗೆ ಮತ್ತು ಕಾರ್ಪೊರೇಷನ್ನಿನ ಕಮಿಷನರ್ ಆದ ರುದ್ರೇಶ್ ಗಾಳಿ ಅವರಿಗೆ ಅವ್ರನ್ನ ಕರೆದು ಕೂಡಿಸುವಂಥದ್ದು ಅವಶ್ಯಕತೆ ಏನಿತ್ತು. ಅದರ ಜೊತೆ ಉಳಿದ ನೂರಾರು ಅಧಿಕಾರಿಗಳನ್ನು ಅಲ್ಲೇ ಕರೆದಿದ್ದರು. ಇದೊಂದು ಸರ್ಕಾರದ ಈ ಕಾರ್ಯಕ್ರಮದಲ್ಲಿ ಕುರಾನ್ ಪಠಣ ಮಾಡೋದಾಗಲಿ ಅಥವಾ ಸರ್ಕಾರದ ಈ ಕಾರ್ಯಕ್ರಮದಲ್ಲಿ ಹಿಂದೆ ತಮ್ಮ ಪಕ್ಷದ ಪದಾಧಿಕಾರಿಗಳಾದ ಸೋನಿಯಾ ಗಾಂಧಿ ಅವ್ರದ್ದು ಕಾಂಗ್ರೆಸ್ ಪಕ್ಷದ ಸಿಂಬಾಲನ್ನು ಬ್ಯಾನರನ್ನು ಹಾಕೊಳ್ಳೋದು ಇದು ಸರಿಯಲ್ಲ. ಇದು ಅವ್ರ ಮನಸ್ಸು ಎಷ್ಟು ಕಲುಷಿತ ಆಗೈತಿ, ಅವ್ರ ಮನಸ್ಸು ಎಷ್ಟು ಒಂದೇ ಒಂದು ಧರ್ಮವನ್ನು ಓಲೈಸುವ ಹತ್ರ ಹೊಂಟಿದೆ ಅಂತ ಇದನ್ನು ತೋರಿಸ್ತೈತಿ. ಹಾಗಾಗಿ ಇವತ್ತು ನಾವು ಎಲ್ಲ ನಮ್ಮ ಮನವಿಗಳನ್ನು ರಾಜ್ಯ ಸರ್ಕಾರ ಕೊಡೋದಾದ್ರೆ ಜಿಲ್ಲಾಧಿಕಾರಿಗಳ ಮೂಲಕ ಕೊಡ್ತಿರ್ತೇವೆ. ಹಾಗಾಗಿ ಇವತ್ತು ಜಿಲ್ಲಾಧಿಕಾರಿಗಳ ಆವರಣದಲ್ಲಿ ನಾವು ರುದ್ರ ಪಠಣ ಮಾಡುವುದರ ಮೂಲಕ, ವಚನಗೋಷ್ಠಿ ಮಾಡುವುದರ ಮೂಲಕ ಹಾಗೂ ಹೋಮ ಹವನ ಮಾಡುವುದರ ಮೂಲಕ ಒಳ್ಳೆಯ ವಿಚಾರಗಳು ನಮ್ಮ ರಾಜ್ಯ ನಡೆಸುವಂಥ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಜಿಲ್ಲಾ ಮಂತ್ರಿಗಳಿಗೆ ಮತ್ತು ರಾಜ್ಯ ಸರ್ಕಾರದ ಉಳಿದ ಮಂತ್ರಿಮಂಡಲದವರಿಗೆ, ಒಟ್ಟಾರೆ ಕಾಂಗ್ರೆಸ್ ಸರ್ಕಾರದವರಿಗೆ ಒಳ್ಳೆ ವಿಚಾರಗಳು ಬರಲಿ, ಒಳ್ಳೆ ಬುದ್ಧಿ, ದೇವರವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ.
ಅವರು ಎಲ್ಲರನ್ನೂ ಸಮರೀತಿ ಸಮಚಿತ್ತದಿಂದ ಕಾಣುವಂತಾಗಲಿ ಅಂತೇಳಿ ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋ ಸಂಬಂಧ ಈ ಕಾರ್ಯಕ್ರಮವನ್ನು ನಾವು ಭಾರತೀಯ ಜನತಾ ಪಕ್ಷದ ಎಲ್ಲರೂ ಕೂಡಿ ನಾವು ಮಾಡಿದ್ದೇವೆ. ಹೌದು, ಅಲ್ಲಿ ಕಾರ್ಯಕ್ರಮಕ್ಕೂ ಕೂಡ ನನಗೆ ಆಹ್ವಾನ ಮಾಡಿಲ್ಲ. ಯಾವುದೋ ಸರ್ಕಾರಿ ಕಾರ್ಯಕ್ರಮ ಇತ್ತಂದ್ರೆ ಆ ಕಾರ್ಯಕ್ರಮ ಆ ಕ್ಷೇತ್ರದ MLAಗೆ ಕರೆಯುವಂಥದ್ದು ಅವಶ್ಯಕತೆ ಇರ್ತೈತಿ. ಆ ಕಾರ್ಯಕ್ರಮ ಇದ್ದಿದ್ದು ಕೂಡ ನನಗೆ ಗೊತ್ತಿಲ್ಲ. ಅಲ್ಲಿ ಶಿಷ್ಟಾಚಾರನೂ ಉಲ್ಲಂಘನೆ ಆಗಿತ್ತು, ಸರ್ಕಾರಿ ಕಾರ್ಯಕ್ರಮ ಆಗಿತ್ತಂದ್ರೆ. ಶಿಷ್ಟಾಚಾರ ಉಲ್ಲಂಘನೆ ಅದ್ರ ಬಗ್ಗೆ ನಾವೀಗ ಆಲ್ರೆಡಿ ಚೀಫ್ ಸೆಕ್ರೆಟರಿ ಅವರಿಗೆ ಈಗ ಆಲ್ರೆಡಿ ದೂರನ್ನು ಸಲ್ಲಿಸಿದ್ದೇವೆ. ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಳ್ರಿ ಅಂತ ಮುಖ್ಯ ಕಾರ್ಯದರ್ಶಿ ಅವರಿಗೆ ನಾನು ಆಲ್ರೆಡಿ ಪತ್ರವನ್ನು ಬರೆದಿದ್ದೇನೆ.
ಸರ್, ತಮಗೆಲ್ಲ ಗೊತ್ತಿರಲಿ, ಅವತ್ತಾಗಿದ್ದ ಎರಡು ಕಾರ್ಯಕ್ರಮ. ಮೊದಲನೇದಾಗಿ ಏನು ಲೋಕೋಪಯೋಗಿ ಇಲಾಖೆ ಮತ್ತು ಹೆಸ್ಕಾಂ ಇಲಾಖೆ ಜೊತೆಗೆ ಮಹಾನಗರ ಪಾಲಿಕೆದ್ದು ಒಂದು ಭೂಮಿ ಪೂಜಾ ಕಾರ್ಯಕ್ರಮ ಇತ್ತು. ಅವರೇ ಇನ್ವಿಟೇಷನ್ ಪ್ರಿಂಟ್ ಮಾಡಿ ಮಾನ್ಯ ಸಚಿವರಾದಂಥ ಇವರು ಅರವಿಂದ್ ಬೆಲ್ಲದರವರಿಗೆ ಅಧ್ಯಕ್ಷತೆಯಲ್ಲಿ ಸಚಿವರ ಉದ್ಘಾಟನೆ ಉಪಸ್ಥಿತಿಯಲ್ಲಿ ಅವರು ಒಂದು ಇನ್ವಿಟೇಷನ್ ಕಾರ್ಡ್ ಎಲ್ಲ ಮಾಡಿ ಅವರಿಗೆಲ್ಲ ಕೊಟ್ಟು ಭೂಮಿ ಪೂಜಾ ಕಾರ್ಯಕ್ರಮ ಒಂದು ಕಡೆ ಇಟ್ಕೊಂಡಿದ್ರು. ಭೂಮಿ ಪೂಜಾ ಆದ ನಂತರ ನಮ್ಮ ಕಚೇರಿ ಏನೈತಿ, ನಮ್ಮ ಕಚೇರಿ ಉದ್ಘಾಟನೆ ಜೊತೆಗೆ ಅಭಿನಂದನಾ ಕಾರ್ಯಕ್ರಮ. ಏನು ಸುಮಾರು 40 ವರ್ಷಗಳಿಂದ ಅದೇನು ರಸ್ತೆ ಅಭಿವೃದ್ಧಿಗೊಳ್ಳದೆ ಕುಂಠಿತಗೊಂಡಿತ್ತು, ಅಂಥ ರಸ್ತೆ ಕಾಮಗಾರಿಗೆ ಏನು ರಾಜ್ಯ ಸರ್ಕಾರದಿಂದ ನಾವೇನು ನಮ್ಮ ಬಹಳಷ್ಟು ವಿನಂತಿ ಮೇರೆಗೆ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರು ಮತ್ತು ಸಂತೋಷ್ ಲಾಡ್ ಸಾಹೇಬರು ಅದಕ್ಕೆ ಅನುದಾನ ಕಲ್ಪಿಸಿದ್ರು. ಅದ್ರ ಸಲುವಾಗಿ ಅವ್ರಿಗೆಲ್ಲ ಒಂದು ಅಭಿನಂದನೆ ಸಲ್ಲಿಸೋನು ಅನ್ನೋ ಸಲುವಾಗಿ ಅಲ್ಲಿದ್ದಂಥ ಎಲ್ಲ ಸಾರ್ವಜನಿಕರು ಮತ್ತು ನಾವೆಲ್ಲ ಸೇರಿ ಅವ್ರಿಗೊಂದು ಅಭಿನಂದನೆ ಸಲ್ಲಿಸುವಂಥ ಒಂದು ವೈಯಕ್ತಿಕ ಪ್ರೈವೇಟ್ ಕಾರ್ಯಕ್ರಮ ಅದು. ಆ ಪ್ರೈವೇಟ್ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ಅಷ್ಟು ಚಾಲೋ ನಮ್ಮ ಆಫೀಸ್ ಉದ್ಘಾಟನೆ ಆದ ಕೂಡಲೇ ನಾವು ಮೊದಲಿಗೆ ಆರಂಭದಲ್ಲೇ ವಿಘ್ನ ವಿನಾಶಕನ ಹಾಡನ್ನು ಹಾಡಿಸಿ ಮತ್ತೆ ನಂತರ ಒಂದು ಕುರಾನ್ ಪಠಣ ಮಾಡಿಸಿದ್ದು ನಿಜ.
ಆ ಕಾರ್ಯಕ್ರಮದಲ್ಲಿ ಕಮಿಷನರ್ ಹಾಕಿದ್ರು, ಸಚಿವರಿದ್ದರು, ಅಧಿಕಾರಿಗಳಿದ್ದರು, ಬೇರೆ ಬೇರೆ ಇಲಾಖೆ.
ಮಹಾನ್ ಆ ಕಾರ್ಯಕ್ರಮ ಈಗೇನು ಆ ರಸ್ತೆ ವಿಸಿಟ್ ಮಾಡುವಾಗ ನಮ್ಮ ಏನು ಮಂತ್ರಿಗಳು ಬಂದಾಗ ಪ್ರತಿ ಹಂತದಲ್ಲೂ ಆ ಅಧಿಕಾರಿಗಳು ಅಲ್ಲಿದ್ದರು. ಅವ್ರಿಗೆಲ್ಲ ಅವರು ಕೂಡ ರಸ್ತೆ ಸಮಸ್ಯೆ ಮನಗಂಡಿದ್ರು. ಅವರು ಕೂಡ ಪ್ರಯತ್ನ ಮಾಡಿದ್ರು ಅನುದಾನ ಕೊಡೋಕೆ. ಅದ್ರ ಸಲುವಾಗಿ ಸಚಿವರಿಗೆ ಹಾಗೂ ಅಧಿಕಾರಿಗಳಿಗೆ ಒಂದು ಸನ್ಮಾನ ಸಮಾರಂಭ ಅಂತಂದು ನಾವು ಅಭಿನಂದನಾ ಕಾರ್ಯಕ್ರಮ ಮಾಡಿರೋ ಆ ಕಾರ್ಯಕ್ರಮ
ಕಾರ್ಯಕ್ರಮದ ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ, ನಿಮ್ಗೆ ಕರೆದಿಲ್ಲ ಮಹಾಶಾಸಕ ಕ್ಷೇತ್ರದ ಅಧ್ಯಕ್ಷ.
ಯಾವುದೇ ರೀತಿಯಿಂದ ಇದು ಯಾವುದೇ ಶಿಷ್ಟಾಚಾರ ಉಲ್ಲಂಘನೆ ಕರೆದಿಲ್ಲ, ಏನಿಲ್ಲ. ಅವ್ರಿಗೆ 100ಕ್ಕೆ 100ರಷ್ಟು ಆ ಅಧಿಕಾರಿಗಳು, ಇಲಾಖೆ ಅಧಿಕಾರಿಗಳು ಹೋಗಿ ಅವ್ರಿಗೆ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಬಂದಿದ್ದಾರೆ. ಇದು ಯಾವುದು ಶಿಷ್ಟಾಚಾರ ಉಲ್ಲಂಘನೆ ಅವ್ರದ್ದು ವಿಚಾರ ಅಲ್ಲ, ಅವ್ರಿಗಿರೋ ಹೊಟ್ಟೆ ಕಿಚ್ಚು. ಏನು ಅವರು ಸುಮಾರು ವರ್ಷದಿಂದ 30 ವರ್ಷದಿಂದ ಅವ್ರು ಶಾಸಕರಿದ್ದರೂ ಕೂಡ ಅವ್ರೇನು ಅಲ್ಲಿ ಕೆಲಸ ಮಾಡೋಕ್ಕಾಗಿಲ್ಲ. ಅವ್ರದ್ದೇ ಭಾಳ ಕಳೆದ ಬಾರಿ ಅವ್ರ ಸರ್ಕಾರ ಇದ್ದರೂ ಕೂಡ ಅವ್ರು ದುಡ್ಡು ತರೋಕ್ಕಾಗಿಲ್ಲ. ಕೇಂದ್ರ ಸರ್ಕಾರ ಅವ್ರದ್ದು 10 ವರ್ಷದಿಂದ ಇದ್ದರೂ ಕೂಡ ಅವ್ರು ದುಡ್ಡು ತರೋಕ್ಕಾಗಿಲ್ಲ. ಅವ್ರಿಗೆ ನಾವು ನಮ್ಮದು ಒಂದು ಕಾರ್ಯಕರ್ತನ ವಿನಂತಿ ಮೇರೆಗೆ, ಸಾರ್ವಜನಿಕರ ವಿನಂತಿ ಮೇರೆಗೆ ಏನು ನಮ್ಮ ಸಚಿವರುಗಳು ಅಲ್ಲಿ ಜನರು ಕಷ್ಟ ರೀತಿ ಅಂತ ದುಡ್ಡು ಕೊಟ್ಟಾರ, ಅವ್ರಿಗೆ ದುಡ್ಡು ತರೋಕ್ಕಾಗಲಿಲ್ಲ, ನಾ ದುಡ್ಡು ತೊಗೊಂಡು ಬಂದೇನೆ ಅಂತ ಹೊಟ್ಟೆ ಕಿಚ್ಚಿನಿಂದ ಪದೇ ಪದೇ ಮಾಧ್ಯಮರ ಮುಂದೆ ಕೂಡ ನಾನು ತಮಗೆಲ್ಲ ಗಮನಕ್ಕೆ ತರುವಂಗೆ ಹಿಂದೆ ಮಾಡಿದೆ. ಏನೋ ಆ ಕೆಲಸ ರದ್ದು ಮಾಡಬೇಕು, ಟೆಂಡರ್ ರದ್ದು ಮಾಡಬೇಕು, ವರ್ಕ್ ಆರ್ಡರ್ ರದ್ದು ಮಾಡಬೇಕು. ಮತ್ತು ವಿಧಾನಸೌಧದಲ್ಲೂ ಕೂಡ ಈ ಶಾಸಕರು ಅರವಿಂದ್ ಬೆಲ್ಲದ್ರವರು ಒಂದು ಪ್ರಶ್ನೆ ಎತ್ತುವಂಥ ಕೆಲಸ, ಹಕ್ಕು ಚೀಟಿ ಹಾಕುವಂಥ ಕೆಲಸ ಮತ್ತು ಚುಕ್ಕೆ ಗುರುತಿನ ಪ್ರಶ್ನೆ ಕೇಳುವಂಗೆ ಮಾಡಿ ಇವರು ಅಧಿಕಾರಿಗಳಿಗೆ ಬ್ಲ್ಯಾಕ್ಮೇಲ್ ಮಾಡುವಂಥ ಕೆಲಸ ಇವರೆಲ್ಲ ಏನು ಮಾಡಿದರು. ಅದಕ್ಕೆಲ್ಲ ವಿಘ್ನ ದೂರ ಆಗಲಿ ಅನ್ನೋ ಸಲುವಾಗಿ ನಾವು ವಿಘ್ನೇಶ್ವರನ ಹಾಡು ಹಾಡ್ಸೀವಿ, ಅಲ್ಲಿ ನಾವು ಕುರಾನ್ ಪಠಣ ಮಾಡಿಸೀವಿ. ಶಾಸಕರಿಗೆ ನಾವು ಒಂದು ಮಾತು ಹೇಳಕ್ಕೆ ಬಯಸ್ತೀನಿ, ಶಾಸಕರೇ, ನೀವು ಅಭಿವೃದ್ಧಿ ಮಾಡಿಕೊಂಡು ಸಿಕ್ಕ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಬೇರೆ ಬೇರೆ ಇಲಾಖೆಯಿಂದ ನೀವು ದುಡ್ಡು ತೊಗೊಂಡು ಬಂದು ನೀವು ರುದ್ರ ಪಠಣ ಮಾಡಿಸ್ರಿ, ಹೋಮ ಹವನ ಮಾಡಿಸ್ರಿ, ಸಾರ್ವಜನಿಕರಿಗೆ ಒಳ್ಳೆ ಆಗುವಂಥ ಕೆಲಸ ಆಗುತ್ತೆ. ನೀವು DC office, DC ಕಚೇರಿ ಮುಂದೆ ಇವತ್ತೇನು ನೀವು ರುದ್ರ ಪಠಣ ಮಾಡಿದ್ರಿ, ಇದೇ ರುದ್ರ ಪಠಣ ಅದು ಅನುದಾನ ತೊಗೊಂಡು ಬಂದು ನಮ್ಗೆ ಸಾರ್ವಜನಿಕರ ಕೆಲಸ ಮಾಡಿ ರುದ್ರ ಪಠಣ ಮಾಡಿಸಿದ್ರೆ ಒಳ್ಳೇದಿತ್ತು.